Congress ಯಾವಾಗಲೂ ನನ್ನ ಪಾಲಿಗೆ ಕೆಟ್ಟ ಪಕ್ಷ ಆಗಿತ್ತು. ಈ ಪಕ್ಷದಲ್ಲಿರುವ ನೆಪೋಟಿಸಂ ನನಗೆ ಬಹಳ ಸಮಸ್ಯೆ ಎನಿಸ್ತಾ ಇತ್ತು ಅಂತ Kangana Ranaut ಹೇಳಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪಕ್ಷದ ಮುಖಂಡ Rahul Gandhi ಅವರನ್ನ ನೆಪೋ ಕಿಡ್ ಅಂತ Kangana Ranaut ಕರೆದಿದ್ದಾರೆ. ಅದಕ್ಕೆ ಕಾರಣ ಏನು ಎಂಬುದನ್ನು ಕೂಡ ಅವರು ವಿವರಿಸಿದ್ದಾರೆ. ನಟಿ Kangana Ranaut ಅವರು ಅಧಿಕೃತವಾಗಿ ರಾಜಕೀಯ ಪಕ್ಷಕ್ಕೆ ಸೇರ್ಪಡೆಯಾದ ಬಳಿಕ ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಲು ಆರಂಭಿಸಿದ್ದಾರೆ. ಇಷ್ಟು ದಿನ ಬಾಲಿವುಡ್ ಮಂದಿಯನ್ನ ಟೀಕಿಸ್ತಾ ಇದ್ದಂತಹ ಅವರು ಈಗ ಕಾಂಗ್ರೆಸ್ ಪಕ್ಷದವರನ್ನ ಟೀಕಿಸ್ತಾ ಇದ್ದಾರೆ. ಆದರೆ ಕಾರಣ ಮಾತ್ರ ಒಂದೇ, ಅದು ನೆಪೋಟಿಸಂ. ಹೌದು, Kangana Ranaut ಅವರಿಗೆ ನೆಪೋಟಿಸಂ ಅಂತ ಅಂದ್ರೆ ಆಗೋದಿಲ್ಲ. ಅವಕಾಶಗಳು ಕೇವಲ ವಂಶ ಪಾರಂಪರ್ಯವಾಗಿ ಸಿಗೋದನ್ನ ಅವರು ವಿರೋಧಿಸ್ತಾ ಬಂದಿದ್ದಾರೆ. ಈಗ ಅವರು Rahul Gandhi ಬಗ್ಗೆ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ರಾಹುಲ್ ಗಾಂಧಿಯನ್ನ ನೆಪೋಟಿಸಂ ಮಗು ಅಂತ Kangana Ranaut ಕರೆದಿದ್ದಾರೆ. ಖಾಸಗಿ ಮಾಧ್ಯಮದ ಸಂದರ್ಶನವೊಂದರಲ್ಲಿ ಮಾತನಾಡಿದಂತಹ ಅವರು, ನನ್ನ ಪಾಲಿಗೆ ಕಾಂಗ್ರೆಸ್ ಯಾವಾಗಲೂ ಕೆಟ್ಟ ಪಕ್ಷ ಆಗಿತ್ತು. ಆ ಪಕ್ಷದಲ್ಲಿ ಇರುವ ನೆಪೋಟಿಸಂ ನನಗೆ ಬಹಳ ತೊಂದರೆ ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಚಿತ್ರರಂಗದಲ್ಲಿ ನೆಪೋಟಿಸಂ ಕಾರಣದಿಂದಲೇ ನಾನು ಟಾರ್ಗೆಟ್ ಆಗಿದ್ದೆ. ಇದನ್ನು ನಾನು ನೇರವಾಗಿ ವಿರೋಧಿಸಿದೆ. ಅದು ನನ್ನನ್ನ ಶೋಷಣೆ ಮಾಡ್ತಾ ಇತ್ತು. ನೆಪೋಟಿಸಂ, ಗುಂಪುಗಾರಿಕೆ, ವಂಶಪಾರಂಪರ್ಯ ರಾಜಕೀಯ, ಈ ಕಾರಣದಿಂದಲೇ ನಾನು ಕಾಂಗ್ರೆಸ್ ಪಕ್ಷವನ್ನ ಇಷ್ಟಪಡೋದಿಲ್ಲ ಅಂತ Kangana Ranaut ಹೇಳಿದ್ದಾರೆ. ಇನ್ನು Sonia Gandhi ಅವರ ಮಕ್ಕಳಾದ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಅವರ ಬಗ್ಗೆ ಒಂದೇ ಪದದಲ್ಲಿ ವಿವರಿಸಿ ಅಂತ ಕೇಳಿದ್ದಕ್ಕೆ ನೆಪೋಟಿಸಂ ಮಕ್ಕಳು ಅಂತ Kangana Ranaut ಅವರು ಕರೆದಿದ್ದಾರೆ. ಅಲ್ಲದೆ ಅವರು ಮಂಗಳ ಗ್ರಹದಿಂದ ಬಂದಿದ್ದಾರೆ ಎಂಬಷ್ಟು ವಿಚಿತ್ರವಾಗಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಇದಕ್ಕೆ Rahul Gandhi ಅಥವಾ ಪ್ರಿಯಾಂಕಾ ಗಾಂಧಿ ಪ್ರತಿಕ್ರಿಯೆ ನೀಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಹಿಮಾಚಲ ಪ್ರದೇಶದ Mandi ಲೋಕಸಭಾ ಕ್ಷೇತ್ರದಿಂದ Kangana Ranaut ಅವರಿಗೆ BJP ಟಿಕೆಟ್ ಸಿಕ್ಕಿದೆ. ಮೊದಲಿನಿಂದಲೂ ಈ ಪಕ್ಷದ ಜೊತೆಗೆ ಅವರು ಗುರುತಿಸಿಕೊಂಡಿದ್ರು. ಅನೇಕ ಬಾರಿ ಯೋಗಿ ಆದಿತ್ಯನಾಥ್ ಅವರನ್ನ Kangana ಭೇಟಿಯಾಗಿದ್ರು. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ನಡೆಯನ್ನ ಅವರು ಯಾವಾಗಲೂ ಬೆಂಬಲಿಸ್ತಲೇ ಬಂದಿದ್ರು. ಈಗ ಅವರು ಅಧಿಕೃತವಾಗಿ BJP ಗೆ ಸೇರ್ಪಡೆಯಾಗಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಅದೃಷ್ಟ ಪರೀಕ್ಷೆಯನ್ನ ಮಾಡಿಕೊಳ್ಳಲಿದ್ದಾರೆ.